ಹಾಯ್ ಎವ್ರಿವನ್. ನೋಡ್ರಿ, ಈ ವಿಡಿಯೋದಲ್ಲಿ Higher Education ಕ್ವಶನ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡೋಣ. KSET ಆಗಿರ್ಬೋದು ಅಥವಾ UGC NETಗೆ ಬರುವಂತ ಕ್ವಶನ್ಸ್ಗಳು ತುಂಬಾ ಇಂಪಾರ್ಟೆಂಟ್. ಆಮೇಲೆ ಎಲ್ಲ ವಿಡಿಯೋಸ್ಗಳನ್ನ ನಾನು ಮಾಡಾಕ್ತಾ ಇದ್ದೀನಿ. ಆಲ್ರೆಡಿ ಡಾಟಾ ಇಂಟರ್ಪ್ರಿಟೇಷನ್ ಮೇಲೆ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿದ್ದೀನಿ. ಬಟ್ ಆದ್ರೆ ಇವಾಗ ಅಪ್ಲೋಡ್ ಮಾಡ್ತಿರೋ ಚಾನಲ್ ಅಲ್ಲಿ ಮಾಡ್ತಿಲ್ಲ, ಬೇರೆ ಚಾನಲ್ ಐತೆ ಅದಕ್ಕೊಂದೋಸ್ಕರ. ಸೊ ಆ ಚಾನಲ್ ಏನಪ್ಪಾ ಅಂತಂದ ಹೇಳಿದ್ರೆ ನೀವು ನೋಡ್ಬೇಕು, MK government jobs ಅಂತಂದ ಹೇಳಿ ಈ ಚಾನಲ್ ಐತೆ. ಸೊ ಈ ವಿಡಿಯೋಸ್ಗಳು ನೋಡ್ರಿ, ಎಲ್ಲ ಲಾಜಿಕಲ್ ಕ್ವಶನ್ಸ್ಗಳಾಗಿ ರೀಸನಿಂಗ್ ಆಗಿರ್ಬೋದು, ಆಮೇಲೆ ನೆಕ್ಸ್ಟ್ ಡಾಟಾ ಇಂಟರ್ಪ್ರಿಟೇಷನ್ ವಿಡಿಯೋಸ್ಗಳಾಗಿರ್ಬೋದು, ಪ್ರತಿಯೊಂದು ವಿಡಿಯೋಸ್ಗಳನ್ನ ನೆಕ್ಸ್ಟ್ ಅಲ್ಲೇ ಅಪ್ಲೋಡ್ ಆಗುತ್ತೆ. ಪ್ರತಿಯೊಬ್ರು MK government ಜಾಬ್ಸ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಅದಾದ ನಂತರ ಅಲ್ಲೇ ನೋಡ್ರಿ. ಆಮೇಲೆ ಗ್ರೂಪ್ ಒಂದೈತೆ ಟೆಲಿಗ್ರಾಮು. ಎಸ್, ರೀಸೆಂಟ್ ಆಗಿ ಇದನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದ್ರಲ್ಲಿ ನಿಮ್ಗೆ ಎಲ್ಲಾ ವಿಡಿಯೋಸ್ಗಳು ಸಿಗ್ತಾವ. ಸೊ ಅದ್ರಲ್ಲಿ ಹಾಕಿದ್ದೀನಿ KSET and UGC teachers team ಅಂತಂದೈತೆ. ಇದ್ರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಎಲ್ಲರೂ ಜಾಯ್ನ್ ಆಗ್ರಿ. ಅದಾದ ನಂತರ ನೆಕ್ಸ್ಟ್ ಆ ಯೂಟ್ಯೂಬ್ ಚಾನಲ್ ಕೂಡ ಏನಂತಂದ್ರೆ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲ ವಿಡಿಯೋಸ್ಗಳು ಇಲ್ಲಿ ಸಿಗ್ತಾವ. ಸೊ ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಏನ್ ಮಾಡೋಣ ಅಂತಂದ್ರೆ ಡೈರೆಕ್ಟ್ ಆಗಿ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ ಕ್ವಶನ್ಸ್ಗಳನ್ನ. ವೇದಗಳು ಮತ್ತು ಪುರಾತನ ಶಾಸ್ತ್ರಗಳಲ್ಲಿ ಪರಿಣಿತಿಯುಳ್ಳ ಪ್ರಾಚೀನ ಭಾರತೀಯ ವಿಶ್ವವಿದ್ಯಾಲಯ ಯಾವುದು ಅಂತಂದೇಳಿ ಕ್ವಶನ್ ಅನ್ನ ಕೇಳಿದಾರೆ. ಇಲ್ಲಿ ನೋಡ್ರಿ, ತುಂಬಾ ಇಂಪಾರ್ಟೆಂಟು, ನಮಗ ಬಹಳ ಫೇಮಸ್ ಆಗಿರೋ ಅಂತಂದ ಹೇಳಿದ್ರೆ ಸರ್ ನಾವು ಮಿಥಿಲಾ ಅಂತಂದ ಹೇಳಿ ಎಲ್ಲೂ ಕೇಳಿಲ್ಲ. ಅದಾದ ನಂತರ ವಿಕ್ರಮಶೀಲ ಅಂತ ಕೇಳಿದಾರೆ. ಸೊ ಎಲ್ಲೂ ಕೇಳಿಲ್ಲ ಜಾಸ್ತಿ, ಐತೆ ಅದೊಂದು ಯೂನಿವರ್ಸಿಟಿನೇ, ಬಟ್ ಅದ್ರ ನಾವು ಜಾಸ್ತಿ ಕೇಳಿಲ್ಲ. ನಾವು ಕೇಳಿರೋದೇನು ನಳಂದ ವಿಶ್ವವಿದ್ಯಾಲಯ ಮತ್ತು ತಕ್ಷಶಿಲಾ ಅಂತಂದ್ ಹೇಳ್ತೀವಿ. ತಕ್ಷಶಿಲಾ ಯಾವ ಟೈಮಲ್ಲಿ ಕೇಳಿವಿ ಸರ್? ಮೌರ್ಯರ ಕಾಲದಲ್ಲಿ. ಮೌರ್ಯರ ಕಾಲದೊಳಗಡೆ ಏನಂತಂದ್ ಹೇಳಿದ್ರ ಇವನ್ ಹೇಳ್ತೀವಲ್ಲ ವಿಷ್ಣುಗುಪ್ತ, ಚಾಣಕ್ಯ ಎಲ್ಲಿಂದ ಬಂದ ಅಂತಂದ್ ಹೇಳಿದ್ರೆ ತಕ್ಷಶಿಲೆಯಿಂದ ಬಂದ, ಅಲ್ಲೊಬ್ಬ ಟೀಚರ್ ಇದ್ದಾವ ಅಂತಂದ್ ಹೇಳಿ ಆ ತರ ನಾವು ಕೇಳಿದ್ವಿ. ತಕ್ಷಶಿಲಾನು ಬರಂಗಿಲ್ಲ ಅಷ್ಟೊಂದು, ಯಾಕಂತಂದ್ ಹೇಳಿದ್ರೆ ತುಂಬಾ ಫೇಮಸ್ ಆಗಿದ್ದು ಯಾವ್ದು ಅಂತಂದ್ ಹೇಳಿದ್ರೆ ನಳಂದ ವಿಶ್ವವಿದ್ಯಾಲಯ. ಅಲ್ಲಿ ಯಾರ್ಯಾರು ಬೇರೆ ಬೇರೆ ದೇಶಗಳಿಂದ ಪ್ರವಾಸಿಗರು ಕೂಡ ಏನಂತಂದ್ ಹೇಳಿದ್ರೆ ಅದಕ್ಕೆ ವಿಸಿಟ್ ಮಾಡ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಯಾರು? ಹುಯೆನ್ ಸ್ಯಾಂಗ್ ಕೂಡ ನಳಂದ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡ್ತಾನ, ಕರೆಕ್ಟ್ ಅಲ್ಲ? ಸೊ ಇದೊಂದು ತುಂಬಾ ಓಲ್ಡೆಸ್ಟ್. ಇಲ್ಲಿ ನಮ್ದು ಆನ್ಸರ್ ಏನಾಗತ್ತ ಅಂತಂದ್ ಹೇಳಿದ್ರ ನಳಂದ ವಿಶ್ವವಿದ್ಯಾಲಯ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವೇದಗಳು ಮತ್ತು ಪುರಾತನ ಶಾಸ್ತ್ರಗಳ ಬಗ್ಗೆ ಹೇಳ್ಕೊಡ್ತಾರ. ಸೊ ಒಂದೊಂದ್ ಏನಂತಂದ್ ಹೇಳಿದ್ರೆ ಯೂನಿವರ್ಸಿಟಿ ಒಳಗಡೆ ಬೇರೆ ಬೇರೆ ತರ ಇಲ್ಲಿ ಹೇಳ್ಕೊಡೋದು ವೇದಗಳು ಪುರಾತನ ಶಾಸ್ತ್ರಗಳ ಬಗ್ಗೆ. ಸೊ ಉಳಿದಿದ್ನು ಹಂಗೆ ನೋಡ್ಕೊಂತ ಹೋಗೋಣ, ಡಿಸ್ಕಷನ್ ಮಾಡ್ಕೋಣ. ಇಲ್ಲಿ ಅದೇ ಪ್ರಾಚೀನ ಶಾಸ್ತ್ರಗಳಾಗಿರ್ಬೋದು, ಅದಾದ ನಂತರ ಗಣಿತ ಆಗಿರ್ಬೋದು, ವೈದ್ಯಕೀಯ ವಿಷಯಗಳಲ್ಲಿ ಏನಂತಂದ್ ಹೇಳಿದ್ರೆ ತುಂಬಾ ಫೇಮಸ್ ಆಗಿತ್ತು ಆ ಟೈಮಲ್ಲೇ, ಇಡೀ ಏಷ್ಯಾದಲ್ಲಿ ತುಂಬಾ ಫೇಮಸ್ ಆದಂತದ್ದು. ಇದನ್ನ ಕಟ್ಟಿಸಿದವನ್ ಯಾರಪ್ಪ ಅಂತಂದ್ ಹೇಳಿದ್ರೆ ಕುಮಾರಗುಪ್ತ ಅಂತಂದ್ ಹೇಳ್ತೀವಿ. ಇದನ್ನ ಕಟ್ಟಿಸಿದವನ್ ಯಾರು? ಕುಮಾರ ಗುಪ್ತರ ದೊರೆಯಾದಂತಹ ಒಂದನೇ ಕುಮಾರಗುಪ್ತ ಕಟ್ಟಿಸ್ತಾನ. ಅದಾದ ನಂತರ ಇದಕ್ಕೆ ನಳಂದ ವಿಶ್ವವಿದ್ಯಾಲಯಕ್ಕೆ ತುಂಬಾ ತುಂಬಾ ಏನಂತಂದ್ ಹೇಳಿದ್ರೆ ಹೆಲ್ಪ್ ಮಾಡಿದಂತಹ ವ್ಯಕ್ತಿ ಯಾರಂತಂದ್ ಹೇಳಿದ್ರೆ ವರ್ಧನ ವಂಶದ ಹರ್ಷವರ್ಧನ ಅಂತಂದ್ ಹೇಳ್ತೀವಿ. ತುಂಬಾ ಏನಂತಂದ್ ಹೇಳಿದ್ರೆ ಹೆಲ್ಪ್ ಮಾಡ್ತಾನ. ಸೊ ಇಷ್ಟು ಮಾಹಿತಿಗಳನ್ನ ನೀವು ಇದ್ರಲ್ಲಿ ನೆನ್ಪಿಟ್ಕೋಬೇಕು. ಆಮೇಲೆ ನಳಂದ ವಿಶ್ವವಿದ್ಯಾಲಯ ಇವಾಗ ಎಲ್ಲಿದಪ್ಪ ಅಂತಂದ್ ಹೇಳಿದ್ರೆ ಬಿಹಾರ್ ಒಳಗಡೆ ಬರುತ್ತೆ. ಎಲ್ಲಿ ಬರುತ್ತೆ?
ಬಿಹಾರ್ ಒಳಗಡೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬಂತಲ್ರಿ ಇಲ್ಲಿ ತಕ್ಷಶಿಲಾ ಅಂತಂದೈತಲ್ಲ, ಇದ್ರಲ್ಲಿ ತುಂಬಾ ಫೇಮಸ್ ಯಾವ್ದಕ್ಕಂತಂದ್ ಹೇಳಿದ್ರ ವ್ಯಾಕರಣ, ವೈದ್ಯಕೀಯ ವ್ಯಾಕರಣ ಮತ್ತು ರಾಜಕೀಯಗಳ ಬಗ್ಗೆ ಹೇಳುವಂತದ್ದು ಇಲ್ಲಿ ಜಾಸ್ತಿ ಫೇಮಸ್. ಸೊ ವೈದ್ಯಕೀಯ, ವ್ಯಾಕರಣ ಮತ್ತು ರಾಜಕೀಯದ ವಿಷಯಗಳಿಗೆ ತುಂಬಾ ಫೇಮಸ್ ಆಗಿತ್ತು. ಆಮೇಲೆ ಇದು ಇವಾಗ ಎಲ್ಲೈತೆ ಅಂತಂದ್ ಹೇಳಿದ್ರೆ ಈಗ ಪಾಕಿಸ್ತಾನದ ಆ ಕಡೆ ಪ್ರದೇಶದಲ್ಲಿ ಐತೆ. ನೆಕ್ಸ್ಟ್ ನೋಡ್ರಿ ಮಿಥಿಲಾ ಅಂತಂದ್ ಹೇಳಿ ಬರುತ್ತೆ. ಮಿಥಿಲಾದಲ್ಲಿ ಏನಂತಂದ್ ಹೇಳಿದ್ರೆ ತರ್ಕಶಾಸ್ತ್ರದಲ್ಲಿ ನ್ಯಾಯಶಾಸ್ತ್ರ ಅಂತಂದ್ ಹೇಳ್ತೀವಿ. ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ ಇವೆರಡೂನು ಏನಂತಂದ್ ಹೇಳಿದ್ರೆ ತುಂಬಾ ಫೇಮಸ್ ಮಿಥಿಲಾದೊಳಗಡೆ ಹೇಳ್ಕೊಡ್ತಾ ಇದ್ರು. ಸೇಮ್ ಅದೇ ರೀತಿಯಾಗಿ ವಿಕ್ರಮಶೀಲ ಅಂತಂದ್ ಹೇಳಿ ಬರುತ್ತೆ. ಇದು ಕೂಡ ಏನಂತಂದ್ ಹೇಳಿದ್ರೆ ಒಂದು ಬೌದ್ಧ ವಿಶ್ವವಿದ್ಯಾಲಯ. ಇದನ್ನ ಕಟ್ಟಿಸಿದವ್ರು ಯಾರಂತಂದ್ ಹೇಳಿದ್ರೆ ಪಾಲ ವಂಶದವ್ರು ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ಏನಂತಂದ್ ಹೇಳಿದ್ರೆ ಜಾಸ್ತಿ ತಾಂತ್ರಿಕತೆ ಅಂದ್ರೆ ಆ ರಾಜಕೀಯಕ್ಕೆ ಸಂಬಂಧಪಟ್ಟಂತಕ್ಕೆ ಒತ್ತು ನೀಡ್ತಾ ಇದ್ರು. ಜಸ್ಟ್ ಇಷ್ಟು ನೆನ್ಪಿಟ್ಕೊಡ್ರಿ, ನಾವು ಇನ್ನೂ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ನೆಕ್ಸ್ಟ್ ನೋಡ್ರಿ ಕೊಠಾರಿ ಸಮಿತಿ ಅಂತಂದ್ ಹೇಳಿ ಬರುತ್ತೆ. ಇಲ್ಲಿ ಏನೇನ್ ಕೊಟ್ಟಿದ್ದಾರೆ ಅಂದೆಲ್ಲ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಸೊ ಸೆಕೆಂಡರಿ ಎಜುಕೇಶನ್ ಹೆಂಗಿರ್ಬೇಕು ಏನಂತಂದ್ ಹೇಳಿ ಅವನು ತುಂಬಾ ಏನಂತಂದ್ ಹೇಳಿದ್ರೆ ಸಲಹೆಗಳನ್ನ ನೀಡಿದಾರ. ಸೊ ಕೊಠಾರಿ ಸಮಿತಿ ಯಾವುದಕ್ಕೋಸ್ಕರ ಒತ್ತಿ ಹೇಳಿದಾರ? ಸೊ ಇದು ಆರ್ಥಿಕ ಬೆಳವಣಿಗೆಗೋಸ್ಕರ ಅಂದ್ರೆ ದುಡ್ಡಿಗೋಸ್ಕರನ, ಸಾಮಾಜಿಕ ಸಮಾನತೆಗೋಸ್ಕರ, ಸಾಮಾಜಿಕ ಸಮಾನತೆಗೋಸ್ಕರ ಏನ್ ಬೇಕಾದವ. ಅದಾದ ನಂತರ ನೆಕ್ಸ್ಟ್ ವೈಯಕ್ತಿಕ ಉನ್ನತಿಗೋಸ್ಕರ ಅಂದ್ರೆ ನಮ್ಮದ್ ನಾವೇನಂತಂದ್ ಹೇಳಿದ್ರೆ ತುಂಬಾ ಡೆವಲಪ್ ಆಗ್ಬೇಕಂತನ ಇಲ್ಲ ಅಲ್ಲ. ಸೊ ಇವೆರಡು ಏನಂತಂದ್ ಹೇಳಿದ್ರೆ ಆಗಂಗಿಲ್ಲ, ಇವನ್ ಆರ್ಥಿಕ ಬೆಳವಣಿಗೆಗಳು ಆಗಂಗಿಲ್ಲ. ಸೊ ಈ ಕೊಠಾರಿ ಸಮಿತಿ ಅನ್ನೋದು ಹೇಳೋದಕ್ ಬರತ್ತಂತಂದ್ ಹೇಳಿದ್ರೆ ರಾಷ್ಟ್ರೀಯ ಅಭಿವೃದ್ಧಿಗೆ ಬರತ್ತ. ಜಸ್ಟ್ ಜನರಲ್ ಆಗಿ ಥಿಂಕ್ ಮಾಡಿ ಏನಂತಂದ್ ಹೇಳಿದ್ರೆ ಆನ್ಸರ್ಸ್ ಗಳನ್ನ ಹಾಕೋಬೇಕಾಗತ್ತೆ, ಯಾಕಂದ್ರೆ ಎಲ್ಲಾನು ಸೇಮ್ ಬಂದಿರ್ತಾವ, ಸೇಮ್ ಮೀನಿಂಗ್ ಇರುತ್ತೆ. ಸೊ ಎಲ್ಲ ಹೆಚ್ಚಿನ ವಿಡಿಯೋಸ್ಗಳಾಗಿ MK government jobs ಅಂತಂದೈತ, ಅದನ್ನ ಫಾಲೋ ಮಾಡ್ರಿ. ಆಮೇಲೆ Telegram ನ ಫಾಲೋ ಮಾಡ್ರಿ. ಈ ಲಿಂಕ್ಗಳು ಇದ್ರ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರ್ತಾವ. ಸೊ ಇಲ್ಲಿ ನೋಡ್ರಿ, ನಾವ್ ಒಂದ್ ಸ್ವಲ್ಪ ಜಾಸ್ತಿ ನೋಡ್ಕೊಳ್ಳೋಣ ಕೊಠಾರಿ ಸಮಿತಿ ಬಗ್ಗೆ ಏನಂತಂದ್ರೆ ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೊಳ್ಳೋಣ. ಇಲ್ಲ ನೋಡ್ರಿ, ಕೊಠಾರಿ ಕಮಿಷನ್ ಏನ್ ಹೇಳತ್ತಂತಂದ್ ಹೇಳಿದ್ರ ಇದನ್ನ ಎದಕ್ಕೋಸ್ಕರ ಸ್ಥಾಪನೆ ಮಾಡ್ತಾರ ಅಂತಂದ್ ಹೇಳಿದ್ರ ಇಂಡಿಯನ್ ಎಜುಕೇಶನ್ಗೋಸ್ಕರ 1964ರಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರ. ಅದ ಅಧ್ಯಕ್ಷರಾಗಿರ್ತಾರ ಅಂದ್ರ ದೌಲತ್ ಸಿಂಗ್ ಕೊಠಾರಿ ಅಂತಂದ್ ಹೇಳ್ತೀವಿ. ಯಾರು? ದೌಲತ್ ಸಿಂಗ್ ಕೊಠಾರಿ. ಅದಾದ ನಂತರ ಸಲ್ಲಿಕೆ ಯಾವಾಗ ಸಲ್ಲಿಸ್ತಾರ ಅಂತಂದ್ ಹೇಳಿದ್ರೆ ವರದಿಯನ್ನ 1960ರಲ್ಲಿ. ಆಮೇಲೆ ಎಜುಕೇಶನ್ ಅಂಡ್ ನ್ಯಾಷನಲ್ ಡೆವಲಪ್ಮೆಂಟ್ ಶೀರ್ಷಿಕೆ ಒಳಗಡೆ ಇದು ಯಾವ್ದಕ್ಕ, ಇದ್ರ ತತ್ವ ಏನಂತಂದ್ ಹೇಳಿದ್ರ ರಾಷ್ಟ್ರೀಯ ಅಭಿವೃದ್ಧಿಗೋಸ್ಕರ ಅಂತಂದ್ ಹೇಳ್ತೀವಿ. ಅದೇ ಕ್ವಶನ್ಸ್ ಅನ್ನ ನಮ್ಗೆ ಇವಾಗ ಕೇಳಿದಾರ. ಇದ್ರ ರಚನೆ ಹೆಂಗಿರ್ತೈತಿ ಅಂತಂದ್ ಹೇಳಿದ್ರೆ 10+2+3 ಅಂತಂದ್ ಹೇಳಿ ನಾವೆಲ್ಲ ಕಲ್ತಿದ್ದೇವಲ್ಲ ಸಾಲಿ, ನಾವು ಸ್ಕೂಲ್ ಕಲ್ತಿದ್ದೀವಲ್ಲ ಆತರ. ಸೊ 10 ವರ್ಷದವರೆಗೂ ಸಾಮಾನ್ಯವಾಗಿ ಶಿಕ್ಷಣ ಇರ್ಬೇಕು. ಆಮೇಲೆ 2 ವರ್ಷ ಏನಂತಂದ್ ಹೇಳಿದ್ರೆ ಉನ್ನತ ಶಿಕ್ಷಣ ಅಂತಂದ್ ಹೇಳ್ತೀವಿ, 3 ವರ್ಷ ಡಿಗ್ರಿ. ಸೊ ಕೆಲವೊಂದ್ ಜನ ಏನಂತಂದ್ರೆ 4 ವರ್ಷ ಕಲಿತಾರ, ಆತರ ಬರೈತೆ. 10+2+3 ಇದು ಮಿನಿಮಮ್ ಇರಬೇಕು ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ 3 ಭಾಷಾ ಸೂತ್ರ ಅಂತಂದ್ ಹೇಳಿ, ತಾಯ್ನಾಡು, ಅದಾದ ನಂತರ ಹಿಂದಿ, ಆಮೇಲೆ ಇಂಗ್ಲಿಷ್ ಇರ್ಬೇಕು ಅಂತಂದ್ ಹೇಳಿ. ಇದು ಏನಂತಂದ್ ಹೇಳಿದ್ರೆ ಇಂಪಾರ್ಟೆಂಟ್ ಆಗತ್ತ.
ಸೊ ಇದಾದ ನಂತರ ನೆಕ್ಸ್ಟ್ ಇಲ್ಲಿ ನಿಮ್ಗೆ ಏನಾದ್ರೂ ಇದರಲ್ಲಿ ಇಂಪಾರ್ಟೆನ್ಸ್ ಇದ್ರೆ ಸೊ ಅವುಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ನೀವು ನೋಡ್ಕೊಬೇಕು. ಇಲ್ಲ ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಹೇಳ್ತೈತಿ ನೋಡ್ರಿ, ರಾಷ್ಟ್ರೀಯ ಆದಾಯದೊಳಗಡೆ 6% ಏನಪ್ಪಾ ಅಂತಂದ್ರೆ ಶಿಕ್ಷಣಕ್ಕೆ ಕೊಡ್ಬೇಕು ಅಂತಂದ್ ಹೇಳಿ. ಸೊ ಇವಾಗ ನಮ್ದು ಬಜೆಟ್ ನಡೀತೈತಿಲ್ಲ, ಅದ್ರಲ್ಲಿ 6% ಏನಂತಂದ್ ಹೇಳಿದ್ರೆ ಸೊ GDP ಒಳಗಡೆ ಸೊ 6% ಶಿಕ್ಷಣಕ್ಕೆ ಕೊಡ್ಬೇಕು ಅಂತಂದ್ ಹೇಳಿ ಇವ್ರು ಹೇಳ್ತಾರ. ಸೊ ಈ ರೀತಿಯಾಗಿ ಸಿಂಪಲ್ ಆಗಿರೋ ಒಂದು ಮಾಹಿತಿಯನ್ನ ನೆನ್ಪಿಟ್ಕೊಡ್ರಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವವಿದ್ಯಾಲಯ ಅನುದಾನ ಆಯೋಗ UGCಯ ಕಾರ್ಯವಲ್ಲ ಅಂತಂದ್ ಹೇಳಿದಾರ. ಸೊ ಇಲ್ಲಿ ಆಪ್ಷನ್ ನೋಡ್ರಿ, ಇಲ್ಲಿ ಏನ್ ಬರೆದಿದೆ ಅಂದ್ರೆ ಶಿಕ್ಷಣದ ಮಾನದಂಡವನ್ನು ನಿರ್ಧರಿಸುವುದು ಮತ್ತು ಕಾಪಾಡುವುದು ಅಂತಂದೈತೆ. ಆಮೇಲೆ ನೆಕ್ಸ್ಟ್ ಸಂಸ್ಥೆಗಳಿಗೆ ಮಾನ್ಯತೆ ನೀಡೋದು ಅಂತ ಐತೆ, ವಿಶ್ವವಿದ್ಯಾಲಯಗಳಿಗೆ ಅನುದಾನ ಮಾಡೋದು, ಆಮೇಲೆ ಉನ್ನತ ಶಿಕ್ಷಣ ನೀತಿ ಒಳಗಡೆ ಏನಂತಂದ ಹೇಳಿದ್ರೆ ಸರ್ಕಾರಕ್ಕೆ ಸಲಹೆಗಳನ್ನ ನೀಡೋದು, ಯಾವ ರೀತಿಯಾಗಿ ಶಿಕ್ಷಣ ನೀತಿ ಇರ್ಬೇಕಂತಂದ ಹೇಳಿ ಇದು UGC ಕೆಲಸ ಆಗತ್ತೆ. ಅನುದಾನ ನೀಡೋದು, ಅದಾದ ನಂತರ ನಿಧಿ ನೀಡೋದೇನಪ್ಪಾ ಅಂತಂದ ಹೇಳಿದ್ರೆ ಇದು ಕೂಡ ಕೆಲಸ ಆಗತ್ತೆ ಅದ್ರದ್ದು. ಶಿಕ್ಷಣದ ಮಾನದಂಡವನ್ನ ನಿರ್ಧರಿಸೋದು ಮತ್ತು ಕಾಪಾಡೋದು ಅದು ಪ್ರಮುಖ ಕೆಲಸ ಅಂತಂದ ಹೇಳ್ತೀವಿ. ಬಟ್ ಆದ್ರೆ ಇಲ್ಲೊಂದು ಬಂದೈತಲ್ಲ ಸಂಸ್ಥೆಗಳಿಗೆ ಮಾನ್ಯತೆ ನೀಡೋದನ್ನ ಅಂತಂದ ಹೇಳಿ, ಇದು ಕೂಡ ಒಂದು ಕ್ವಶನ್ ಆಗತ್ತೆ ನಿಮ್ಗೆ ಬರೋ ಎಕ್ಸಾಮ್ಸ್ ಗಳಲ್ಲಿ. ಇದನ್ನ ಡಿಸೈಡ್ ಮಾಡೋದು ಯಾರಂತಂದ ಹೇಳಿದ್ರೆ ನ್ಯಾಕ್ ಅಂತಂದ್ ಹೇಳ್ತೀವಿ. ಯಾರಪ್ಪ ಅಂತಂದ ಹೇಳಿದ್ರೆ ನ್ಯಾಕ್ದವರು. ತುಂಬಾ ಇಂಪಾರ್ಟೆಂಟ್. ನ್ಯಾಕ್ ಅಂದ್ರೆ ಏನ? National Assessment and Accreditation Council ಅಂತಂದ್ ಹೇಳ್ತೀವಿ. ನ್ಯಾಕ್ದವ್ರು ಏನ್ ಮಾಡ್ತಾರ ಅಂತಂದ್ರೆ ಸಂಸ್ಥೆಗಳಿಗೆ ಮಾನ್ಯತೆಯನ್ನ ನೀಡ್ತಾರ. ಬಟ್ ಆದ್ರ UGC ಅವ್ರು ನೀಡಂಗಿಲ್ಲ. ಸೊ ಒಂದ್ ಇದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡ್ಕೊಂಡ್ ಬಂದ್ಬಿಡೋಣ. ಎಸ್ ನೋಡ್ರಿ, UGC 1956ರ ಕಾಯ್ದೆ ಪ್ರಕಾರ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ UGC ಅನ್ನ ಸ್ಥಾಪನೆ ಮಾಡ್ತಾರ. ಇದು ತುಂಬಾ ಇಂಪಾರ್ಟೆಂಟ್ ಆಗತೈತಿ. ಅದಾದ ನಂತರ ನೆಕ್ಸ್ಟ್ ಇದಕ್ಕೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕೇಂದ್ರ ಕಚೇರಿ ಎಲ್ಲಿ ಬರುತ್ತೆ ಅಂತಂದ್ ಹೇಳಿದ್ರೆ ನ್ಯೂ ಡೆಲ್ಲಿ ಒಳಗಡೆ ಬರುತ್ತೆ. ಎಲ್ಲಿ ಬರುತ್ತೆ? ನ್ಯೂ ಡೆಲ್ಲಿ ಒಳಗಡೆ ಬರ್ತೈತೆ. ಅದೇ ರೀತಿಯಾಗಿ ಏನಂತಂದ್ ಹೇಳಿದ್ರೆ ಇದ್ರ ಕಚೇರಿಗಳು ಮತ್ತೆ ಎಲ್ಲೆಲ್ಲಿ ಬರ್ತಾವ ಅಂತಂದ್ ಹೇಳಿದ್ರೆ ಟೋಟಲ್ ಆಗಿ 6 ಪ್ರಾದೇಶಿಕ ಕಚೇರಿಗಳು ಬರ್ತಾವ. ಸೊ ತುಂಬಾ ಇಂಪಾರ್ಟೆಂಟ್. ಒಂದು ಪುಣೆ ಆಗತ್ತ, ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಭೂಪಾಲ್, ಆಮೇಲೆ ಕೋಲ್ಕತ್ತಾ, ಹೈದರಾಬಾದ್, ಆಮೇಲೆ ಗುವಾಹಟಿ, ಆಮೇಲೆ ಬೆಂಗಳೂರು. ಸೊ ಇದು ಕೂಡ ಕ್ವಶನ್ ಅನ್ನ ಕೇಳಿದ್ರ UGC ಇದು ಎಷ್ಟು ಪ್ರಾದೇಶಿಕ ಕೇಂದ್ರಗಳಿದಾವ ಅಂತಂದ ಹೇಳಿ. ಸೊ ಇದೇನಂತಂದ್ ಹೇಳಿದ್ರೆ ಇಂಪಾರ್ಟೆಂಟ್. ನಾವು ಆಗ್ಲೇ ಡಿಸ್ಕಷನ್ ಮಾಡಿರೋ ಪ್ರಕಾರ ಇದ್ರ ಮುಖ್ಯ ಉದ್ದೇಶ ಏನಂತಂದ ಹೇಳಿದ್ರೆ ವಿಶ್ವವಿದ್ಯಾಲಯಗಳಲ್ಲಿ ಶಿಕ್ಷಣದ ಗುಣಮಟ್ಟವನ್ನ ಕಾಪಾಡ್ಕೊಳ್ಳೋದಾಗಿರ್ಬೋದು, ಅದಾದ ನಂತರ ಎಲ್ಲಾ ವಿಶ್ವವಿದ್ಯಾಲಯಗಳಿಗೆ ಅನುದಾನ ನೀಡೋದಾಗಿರ್ಬೋದು, ಅದಾದ ನಂತರ ರಿಸರ್ಚ್, ಆಮೇಲೆ ಉನ್ನತ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡೋದು, ಆಮೇಲೆ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ ಹೇಳಿದ್ರೆ ಸಹಾಯ ಮಾಡೋದು, ಇದೆಲ್ಲ ಏನಂತಂದ ಹೇಳಿದ್ರೆ ಅದ್ರದ್ದು ಪ್ರಮುಖ ಕಾರ್ಯಗಳನ್ನು ಆಗ್ತಾವು, ಅದಾದ ನಂತರ ಅದ್ರದ್ದು ಉದ್ದೇಶನೂ ಕೂಡ ಆಗತ್ತೆ. ಸೊ ಇವ್ರಿಗೊಬ್ರು ಚೇರ್ಮನ್ ಅಂತಂದಿರ್ತಾರ ಇವಾಗ. ಸೊ 2025ರ UGC chairman ಯಾರಿದಾರ ಅಂತಂದ ಹೇಳಿ ಪ್ರತಿಯೊಬ್ರು ಆನ್ಸರ್ ಅನ್ನ ಕಮೆಂಟ್ ಅನ್ನ ಹಾಕ್ರಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ತುಂಬಾ ಇಂಪಾರ್ಟೆಂಟು, ಸೊ ನಾವು ಸ್ಟಡಿ ಮಾಡ್ಬೇಕಾಗಿರೋದು ಈಗ ನೋಡ್ರಿ, Kothari Commission ಸ್ಟಡಿ ಮಾಡಿದ್ವಿ, UGC ಬಗ್ಗೆ ಮಾಡಿದ್ವಿ, ಅದಾದ ನಂತರ ನ್ಯಾಕ್ ಬಗ್ಗೆ ನಾವು ಕಂಪ್ಲೀಟ್ ಆಗಿ ನೋಡ್ಕೋಬೇಕಾಗತ್ತ. ಆಮೇಲೆ ಇನ್ನೊಂದು Radhakrishnan Commission ಅಂತಂದ್ ಹೇಳಿ ಬರುತ್ತ. ಆಮೇಲೆ ನ್ಯೂ ಎಜುಕೇಶನ್ ಪಾಲಿಸಿ 1986ದು ಇಂಪಾರ್ಟೆಂಟ್ ಆಗತೈತಿ, ಆಮೇಲೆ 2020ರದ್ದು ಇಂಪಾರ್ಟೆಂಟ್ ಆಗ್ತಾವ. ಸೊ ಅವುಗಳನ್ನು ಕೂಡ ಎಲ್ಲ ನಾವು ಡೀಟೇಲ್ ಆಗಿ ಕಲಿಯೋಣ. ಸೊ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಅನ್ನ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಈಗ ನೋಡ್ರಿ, ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಪ್ರಕಾರ 2035ರೊಳಗಾಗಿ ಉನ್ನತ ಶಿಕ್ಷಣದಲ್ಲಿ ಒಟ್ಟು ದಾಖಲಾತಿ ಅನುಪಾತದ ಗುರಿ ಎಷ್ಟನ್ನ ಹೊಂದೈತಿ ಅಂತಂದ ಹೇಳಿ ಕ್ವಶನ್ ಅನ್ನ ಕೇಳಿದಾರೆ. ಎಸ್, ಎಷ್ಟೈತಪ್ಪ ಅಂತಂದ್ ಹೇಳಿದ್ರೆ ಉನ್ನತ ಒಟ್ಟು ದಾಖಲಾತಿ ಎಷ್ಟಾಗ್ಬೇಕಂತಂದ್ ಹೇಳಿದ್ರೆ 50% ಆಗ್ಬೇಕಂತಂದ್ ಹೇಳಿದ್ರೆ ಎಷ್ಟಂತಂದ್ ಹೇಳಿದ್ರೆ 50%. ಸೊ 2035ರೊಳಗಾಗಿ. ಆಮೇಲೆ ನ್ಯೂ ಎಜುಕೇಶನ್ ಪಾಲಿಸಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಅನ್ನ ಏನಂತಂದ್ ಹೇಳಿದ್ರೆ ನೀವು ಕಲೆಕ್ಟ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ರಾಷ್ಟ್ರೀಯ ಸಂಸ್ಥೆಗಳ ಶ್ರೇಣೀಕರಣ ಚೌಕಟ್ಟು NIRF ಅಂತಂದ್ ಹೇಳ್ತೀವಿ, ನ್ಯಾಷನಲ್ ಇನ್ಸ್ಟಿಟ್ಯೂಷನಲ್ ರ್ಯಾಂಕಿಂಗ್ ಫ್ರೇಮ್ವರ್ಕ್ ಅಂತಂದ್ ಹೇಳಿ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಇಲಾಖೆಯಿಂದ ಯಾವ ವರ್ಷ ಆರಂಭ ಮಾಡಿದ್ರು ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರೆ. ಸೊ NIRF ಅಂತಂದ್ ಹೇಳ್ತೀವಿ ರ್ಯಾಂಕಿಂಗ್ ಫ್ರೇಮ್ ವರ್ಕ್. ಸೊ ಇದನ್ನ ಯಾವ್ದ್ರ under Ministry of Human Resource Development under ಇದನ್ನ ಸ್ಟಾರ್ಟ್ ಮಾಡಿದಾರ. ಸೊ ಇದನ್ನ ಯಾವ ವರ್ಷ ಸ್ಥಾಪನೆ ಮಾಡಿದಾರ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರೆ. ಸೊ ಯಾವ ವರ್ಷ ಅಂತಂದ್ ಹೇಳಿದ್ರೆ 2015ರಲ್ಲಿ ಸ್ಥಾಪನೆ ಮಾಡ್ತಾರೆ. ಸೆಪ್ಟೆಂಬರ್ 29 2015ರಂದ ಏನಂತಂದ್ ಹೇಳಿದ್ರೆ ಸ್ಥಾಪನೆ ಮಾಡ್ತಾರ NIRF ಅಂತಂದೇಳಿ. ಕ್ಲಿಯರ್ ಎಲ್ರಿಗೂ? ಸೊ ಇಲ್ಲಿ ನೋಡ್ರಿ, NIRF ಹೆಂಗ್ ರ್ಯಾಂಕಿಂಗ್ ಸಿಸ್ಟಮ್ ಹೆಂಗ್ ಮಾಡತ್ತ ಅಂದ್ರೆ ಕಾಲೇಜ್ಗಳಿಗೆ ಯೂನಿವರ್ಸಿಟಿಗಳಿಗೆ ರ್ಯಾಂಕ್ ಹೆಂಗ್ ಕೊಡುತ್ತ ಅಂತಂದ್ ಹೇಳಿದ್ರೆ ಕೆಲವೊಂದು ಪಾಯಿಂಟ್ಗಳು ಬರ್ತಾವ. ಫಾರ್ ಎಕ್ಸಾಂಪಲ್ ಅದ್ರಲ್ಲಿ 5 ವಿಷಯಗಳನ್ನ ನೋಡುತ್ತೆ. ಏನೇನ್ ನೋಡುತ್ತೆ? TPR ಅಂತಂದ್ ಹೇಳ್ತೀವಿ. TPR ಅಂತಂದ್ ಹೇಳಿದ್ರೆ ಟೀಚಿಂಗು, ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಲರ್ನಿಂಗು, ಆಮೇಲೆ ರಿಸೋರ್ಸ್ ಅಂತಂದ್ ಹೇಳಿ. ಟೀಚಿಂಗ್, ಲರ್ನಿಂಗ್ ಅಂಡ್ ರಿಸೋರ್ಸಸ್ ಅಂತಂದ್ ಹೇಳ್ತೀವಿ TPR. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ RPC ಅಂತಂದ್ ಹೇಳಿ, ರಿಸರ್ಚ್ ಅಂಡ್ ಪ್ರೊಫೆಷನಲ್ ಪ್ರಾಕ್ಟೀಸಸ್ ಅಂತಂದ್ ಹೇಳಿ. ರಿಸರ್ಚ್ ಅಂಡ್ ಪ್ರೊಫೆಷನಲ್ ಪ್ರಾಕ್ಟೀಸಸ್ ಅಂದ್ರೆ ಬೋಧನೆ, ಅಧ್ಯಯನ, ಸಂಪನ್ಮೂಲ ಅಂತಂದಾಯ್ತು, ಸಂಶೋಧನೆ, ವೃತ್ತಿಪರ ಚಟುವಟಿಕೆಗಳು. ಆಮೇಲೆ ನೆಕ್ಸ್ಟ್ ಗ್ರಾಜುಯೇಷನ್ ಔಟ್ಕಮ್ಸ್ ಅಂತಂದ್ ಹೇಳ್ತೀವಿ, ಎಷ್ಟು ಪದವಿ ಫಲಿತಾಂಶ ಎಷ್ಟು ಬಂತ ಅವ್ರದ್ದು ಅಂತಂದೇಳಿ. ಆಮೇಲೆ ನೆಕ್ಸ್ಟ್ ಇನ್ನೊಂದೇನಂತಂದ್ ಹೇಳಿದ್ರೆ ಪ್ರವೇಶ ವ್ಯವಸ್ಥೆ ಅವ್ರದ್ದು. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂತಂದ್ ಹೇಳಿದ್ರೆ ಅವ್ರದ್ದು ಪ್ರವೇಶ ವ್ಯವಸ್ಥೆ ಯಾವ ತರ ಐತಿ, ಆಮೇಲೆ ಸಾಮಾಜಿಕ ಸಮಾನತೆ ಹೆಂಗೈತಿ ಆ ಯೂನಿವರ್ಸಿಟಿ ಒಳಗಡೆ, ಕಾಲೇಜ್ ಒಳಗಡೆ ಅಂತ ಚೆಕ್ ಮಾಡ್ತಾರ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಸಂಸ್ಥೆ ಪ್ರತಿಷ್ಠೆ ಹೆಂಗೈತಿ, ಆಮೇಲೆ ಜನರ ಅಭಿಪ್ರಾಯ ಏನೈತಿ ಅಂತಂದೇಳಿ. ಸೊ ಈ ಎಲ್ಲಾ ಪಾಯಿಂಟ್ಸ್ ಗಳನ್ನ ಇಟ್ಕೊಂಡು ಏನಂತಂದ್ ಹೇಳಿದ್ರೆ ರ್ಯಾಂಕಿಂಗ್ ಅನ್ನ ಕೊಡ್ತಾರ. ಸೊ ಬೇರೆ ಬೇರೆ ಬರ್ತಾವ. ಫಸ್ಟ್ ಏನಂತಂದ್ ಹೇಳಿದ್ರೆ ಓವರ್ ಆಲ್ ರ್ಯಾಂಕಿಂಗ್ ಅಂತಂದ್ ಹೇಳಿ ಬರುತ್ತೆ ಇಂಡಿಯಾದಲ್ಲಿ. ಅದಾದ ನಂತರ ಯೂನಿವರ್ಸಿಟೀಸ್ ರ್ಯಾಂಕಿಂಗ್ ಅಂತಂದ್ ಹೇಳಿ ಬಿಡ್ತಾರ. ಆಮೇಲೆ ಕಾಲೇಜಲ್ಲಿ ರ್ಯಾಂಕಿಂಗ್ ಅಂತಂದ್ ಬಿಡ್ತಾರ. ಸೊ ನಾನು ನಿಮಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ಇವಾಗ. ಇಲ್ಲಿ ನೋಡ್ರಿ, ಇಂಡಿಯಾ ರ್ಯಾಂಕಿಂಗ್ 2025ರದ್ದು ಓವರ್ ಆಲ್ ರ್ಯಾಂಕಿಂಗ್ ಕೊಟ್ಟಿದ್ದಾರೆ. ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಓವರ್ ಆಲ್ ರ್ಯಾಂಕಿಂಗ್ ಒಳಗಡೆ Indian Institute of Technology Madras ಏನೈತಲ್ಲ, IIT Madras ಏನೈತಲ್ಲ, ಅದೇನಂತಂದ್ ಹೇಳಿದ್ರೆ ಚೆನ್ನೈ ಒಳಗಡೆ ಐತ, ತಮಿಳ್ನಾಡು, ಇದು ಫಸ್ಟ್ ರ್ಯಾಂಕ್ ಅಲ್ಲಿ ಐತ. ಸೊ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಇದು ಫಸ್ಟ್ ರ್ಯಾಂಕ್ ಅಲ್ಲಿ ಐತೆ. ಸೊ ಅವ್ರ ಸ್ಕೋರ್ ಎಷ್ಟು ಕೊಟ್ಟಿದ್ದಾರೆ ಅಂತಂದ್ ಹೇಳಿದ್ರೆ 87.31 ಸ್ಕೋರ್ ನ ಕೊಟ್ಬಿಟ್ಟು IIT Madras first ಐತೆ. ಆಮೇಲೆ Indian Institute of Science ಇದು ಯಾವ್ದಿದು IISc ಅಂತಂದ್ ಹೇಳ್ತೀವಲ್ಲ ನಮ್ ಬೆಂಗಳೂರ್ದು, ಸೆಕೆಂಡ್ ಪ್ಲೇಸ್ ಅಲ್ಲಿ ಐತೆ. ಅದಾದ ನಂತರ IIT Bombay third place, IIT Delhi ಅದು ಫೋರ್ತ್ ಪ್ಲೇಸ್, ಅದಾದ ನಂತರ IIT Kharagpur, ಆಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತಾ IIT Kharagpur. So ಈ ತರ ಏನಂತಂದ್ ಹೇಳಿದ್ರೆ ಬರ್ತವೆ ಎಲ್ಲ IIT ಕಾಲೇಜ್ಗಳದಾವ. ಅದನ್ನ ಬಿಟ್ಟು ಅಂತಂದ್ ಹೇಳಿದ್ರೆ All India Institute of Medical Science Delhi ಐತೆ 8ನೇ ಸ್ಥಾನದಲ್ಲಿ. ಜವಾಹರ್ಲಾಲ್ ನೆಹರು JNU college ಐತೆ. ಸೊ ಈ ತರ ಏನಂತಂದ್ ಹೇಳಿದ್ರೆ ರ್ಯಾಂಕಿಂಗ್ ಅನ್ನ ಬಿಡ್ತಾರೆ. ಫಸ್ಟ್ ಒಂದ್ ನೆನ್ಪಿಟ್ಕೊಡ್ರಿ, 2025ರ ಓವರ್ ಆಲ್ ರ್ಯಾಂಕಿಂಗ್ IIT Madras ಐತೆ ಅಂತಂದ್ ಹೇಳಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಈ ಕೆಳಗಿನ ಯಾವ ಸಂಸ್ಥೆ ಭಾರತದಲ್ಲಿ ತಾಂತ್ರಿಕ ಶಿಕ್ಷಣವನ್ನ ಅಂದ್ರೆ ಟೆಕ್ನಿಕಲ್ ಎಜುಕೇಶನ್ ಅಂತಂತ ಹೇಳ್ತೀವಿ. ಈ ವರ್ಡ್ಸ್ ಗಳು ನೆನ್ಪಿಟ್ಕೊಟ್ರೆ, ಯಾಕಂದ್ರೆ ಟ್ರಾನ್ಸ್ಲೇಷನ್ ಮಿಸ್ ಆಗ್ಬೋದು ಒಂದ್ಸಾರಿ. ಟೆಕ್ನಿಕಲ್ ಎಜುಕೇಶನ್ ತಾಂತ್ರಿಕ ಶಿಕ್ಷಣವನ್ನ ನಿಯಂತ್ರಿಸೋಕೆ ಜವಾಬ್ದಾರಿ ಆಗೈತಿ ಅಂತಂದ ಹೇಳಿ, ಅಂದ್ರೆ ಟೆಕ್ನಿಕಲ್ ಎಜುಕೇಶನ್ ಅನ್ನ ಯಾವ್ದು ಕಂಟ್ರೋಲ್ ಮಾಡುತ್ತ ಅಂತಂದ ಹೇಳಿ. ಸೊ ಇಲ್ಲಿ ನೋಡ್ರಿ, ಯಾವ್ದು ಕೇಳಿದಾರೆ ಇಲ್ಲಿ ನೋಡ್ರಿ, ರೆಸ್ಪಾನ್ಸಿಬಲ್ ಅಂತ ಕೇಳಿದ್ರೆ ಜವಾಬ್ದಾರಿ ಯಾವ್ದಾಗೈತಿ? NCERT ಆಗತ್ತೆ. ನೀವು ಎರಡು ಸಾರಿ ಹೋಗಿ ಬಂದಿದ್ದಾವ್ ಬಿಡ್ರಿ, ಇದು ಬಿಡ್ರಿ. NCERT ಆಗ್ತೈತೇನ? NCERT books ಗಳು ಬರ್ತಾವ, ಇದು ಬರಂಗಿಲ್ಲ. ಅದಾದ ನಂತರ UGC ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ, ನಿಮ್ಗೆ ಎಲ್ರಿಗೂ ಗೊತ್ತೈತೆ. ಅದು ಏನಂತಂದ್ ಹೇಳಿದ್ರೆ ಓವರ್ ಆಲ್ ಬರ್ತೈತೆ, ಇದು ಬರಂಗಿಲ್ಲ. ಸೊ ಇನ್ನ ಇವು ಎರಡು ಆಪ್ಷನ್ಸ್ಗಳು ಇರ್ತಾವ, ಇದ್ರಲ್ಲಿ ಯಾವ್ದು ಆನ್ಸರ್ ಕರೆಕ್ಟ್ ಆಗತ್ತ ಅಂತಂದ್ ಹೇಳಿದ್ರೆ ನಮ್ಗೆ AICTE ಅಂತಂದ್ ಹೇಳ್ತೀವಿ, ಟೆಕ್ನಿಕಲ್ ಎಜುಕೇಶನ್ಗೋಸ್ಕರ ಅಂತಂದ್ ಹೇಳಿದ್ರೆ. ಹಿಂಗಂದ್ರ All India Council for Technical Education ಅಂತಂದ್ ಹೇಳಿ ಬರ್ತೈತೆ. ಈ ಸಂಸ್ಥೆ ಏನ್ ಮಾಡತ್ತಂತಂದ್ ಹೇಳಿದ್ರ ಸೊ ಟೆಕ್ನಿಕಲ್ ಎಜುಕೇಶನ್ ಅನ್ನ ನಿಯಂತ್ರಣ ಮಾಡತ್ತಾ ಅಥವಾ ಕಂಟ್ರೋಲ್ ಮಾಡತ್ತಾ, ಏನೋ ಒಂದ್ ಮಾಡತ್ತ, ನಿಯಂತ್ರಣ ಮಾಡತ್ತ ಅಂತ ಅನ್ಕೊಡ್ರಿ. ಸೊ ಇದು ಯಾವಾಗ ಸ್ಥಾಪನೆ ಆಗತ್ತಂದ್ರ 1945ರಲ್ಲಿ ಸ್ಥಾಪನೆ ಆಗತ್ತ. AICTE ಯಾವಾಗ ಸ್ಥಾಪನೆ ಆಗತ್ತ? 1945ರಲ್ಲಿ ಸ್ಥಾಪನೆ ಆಗತ್ತ. ಬಟ್ ಆದ್ರ 1987ರಲ್ಲಿ ಏನ್ ಮಾಡ್ತಾರ ಅಂದ್ರ ಇದಕ್ಕ ಶಾಸನಬದ್ಧ ಸ್ಥಾನಮಾನವನ್ನ ಕೊಡ್ತಾರೆ. ಯಾವಾಗ ಕೊಡ್ತಾರ? 1987ರಲ್ಲಿ ಶಾಸನಬದ್ಧ ಸ್ಥಾನಮಾನ ಕೊಟ್ಬಿಟ್ಟು ಅದಕ್ಕೇನಂತಂದ್ ಹೇಳಿದ್ರೆ ಹೆಚ್ಚಿನ ಅಧಿಕಾರವನ್ನ ಕೊಡ್ತಾರ ಟೆಕ್ನಿಕಲ್ ಎಜುಕೇಶನ್ ಬಗ್ಗೆ. ಅಂದ್ರೆ ಆಲ್ ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಕಂಟ್ರೋಲ್ ಆಗೋದೆಲ್ಲ ಇದರಿಂದನೇ, ಸಿಂಪಲ್ ಆಗಿ ಹೇಳ್ಬೇಕಂತಂದ್ ಹೇಳಿದ್ರೆ. ಸೊ ಇದನ್ನ ನೋಡ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ಅನ್ನ ನಾವು ಡಿಸ್ಕಷನ್ ಮಾಡೋಣ. UGC ಆರಂಭಿಸಿದ ಸ್ಟಡಿ ಇನ್ ಇಂಡಿಯಾ ಕಾರ್ಯಕ್ರಮದ ಉದ್ದೇಶವೇನು ಅಂತಂದ್ ಹೇಳಿ ಕೇಳಿದಾರೆ. UGC ಏನ್ ಮಾಡೈತೆ ಅಂತಂದ್ ಹೇಳಿದ್ರೆ ಒಂದು ಪ್ರೋಗ್ರಾಮ್ ನ ಲಾಂಚ್ ಮಾಡೈತೆ ಸ್ಟಡಿ ಇನ್ ಇಂಡಿಯಾ ಅಂತಂದ್ ಹೇಳಿ. ಸೊ ಇದು ಉದ್ದೇಶ ಏನು? ಸೊ ಇಲ್ಲಿ ನೋಡೋಣ, ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. ಏನಂತಂದ್ ಹೇಳಿದ್ರೆ ಭಾರತೀಯ ವಿಶ್ವವಿದ್ಯಾಲಯಗಳಿಗೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಆಕರ್ಷಣೆ ಮಾಡೋದು. ಅಂದ್ರೆ ಬೇರೆ ಬೇರೆ ದೇಶದವರು ಕೂಡ ಏನಂತಂದ್ ಹೇಳಿದ್ರೆ ನಮ್ಮ ಇಂಡಿಯಾದಲ್ಲಿ ಬಂದು ಸ್ಟಡಿ ಮಾಡ್ರಿ ಅಂತಂದ್ ಹೇಳಿ ಇದ್ರದ್ದು ಉದ್ದೇಶ. ಇದನ್ನ ಯಾವಾಗ ಸ್ಥಾಪನೆ ಮಾಡ್ತಾರ, ಯಾವಾಗ ಸ್ಟಾರ್ಟ್ ಮಾಡ್ತಾರ ಅಂದ್ರೆ ಪ್ರೋಗ್ರಾಮ್ 2018ರಲ್ಲಿ ಈ ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡ್ತಾರ. ಸೊ ವಿದೇಶಿ ವಿದ್ಯಾರ್ಥಿಗಳೇನಂತಂದ್ ಹೇಳಿದ್ರೆ ಇಲ್ಲಿ ಬಂದು ಸ್ಟಡಿ ಮಾಡ್ಬೇಕು ಅಂತಂದ್ ಹೇಳಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ ಹಂಗ. ಸೊ NEP 2020 ಪ್ರಕಾರ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ನ ಉದ್ದೇಶವೇನು ಅಂತಂದ್ ಕೇಳಿದಾರೆ. ABC, academic bank of credits ಅಂತಂದ್ ಹೇಳಿ. ಸೊ ಇದ್ರ ಉದ್ದೇಶ ಏನಾಗತ್ತಪ್ಪ ಅಂತಂದ್ ಹೇಳಿದ್ರ, ಇದ್ರ ಉದ್ದೇಶ ಏನಂತಂದ್ ಹೇಳಿದ್ರ ಅಕಾಡೆಮಿಕ್ ಕ್ರೆಡಿಟ್ ಗಳನ್ನ ಸಂಗ್ರಹ ಮಾಡಿ ಕ್ರೆಡಿಟ್ ವರ್ಗಾವಣೆಯನ್ನ ಸುಗಮಗೊಳಿಸುವುದು ಅಂತಂದೇಳಿ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಅರ್ಥ ಮಾಡಿಸ್ತೀನಿ. ABC ಅಂತಂದ ಹೇಳಿದ್ರೆ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂತಂದ ಹೇಳಿದ್ರೆ, ಈಗ ಒಬ್ಬ ವಿದ್ಯಾರ್ಥಿ ಇರ್ತಾನ. ಸೊ ಅವ್ನು ಏನ್ ಮಾಡ್ತಾನ ಅಂತಂದ ಹೇಳಿದ್ರೆ ಅವನು ಓದ್ತಾ ಇರ್ತಾನ, ಅದಾದ ನಂತರ ಎಕ್ಸಾಮ್ಸ್ ಗಳನ್ನ ಬರೀತಾನ. ಅವನಿಗೇನಂತಂದ ಹೇಳಿದ್ರೆ ಎಜುಕೇಶನಲ್ ಕ್ರೆಡಿಟ್ ಗಳು ಸಿಗ್ತಾವ, ಮಾರ್ಕ್ಸ್ ಕಾರ್ಡ್ ಆಗಿ ಮಾರ್ಕ್ಸ್ ಆಗಿರ್ಬೋದು ಅಥವಾ ಯಾವುದೇ ಅಚೀವ್ಮೆಂಟ್ ಆಗಿರ್ಬೋದು. ಆ ಹುಡುಗನ ಬಗ್ಗೆ, ವಿದ್ಯಾರ್ಥಿ ಬಗ್ಗೆ ಏನೇ ಶೈಕ್ಷಣಿಕ ಕ್ರೆಡಿಟ್ ಗಳಿದ್ರು ಕೂಡ ಅದನ್ನೆಲ್ಲ ಏನಪ್ಪಾ ಅಂತಂದ ಹೇಳಿದ್ರೆ ಸಂಗ್ರಹ ಮಾಡ್ತಾರ. ಎದ್ರೊಳಗ ಅಂತಂದ ಹೇಳಿದ್ರೆ ಡಿಜಿಟಲ್ ಆಗಿ ಏನಂತಂದ ಹೇಳಿದ್ರೆ ಸಂಗ್ರಹ ಮಾಡ್ತಾರ. ಅದಾದ ನಂತರ ಅದನ್ನ ಎಲ್ಲಿ ಬೇಕಾದಲ್ಲಿ ಎಕ್ಸೆಸ್ ಮಾಡ್ಕೋಬಹುದು. ಯಾವ ಬೇಕಾದ ಕಾಲೇಜಲ್ಲಿ ಅಡ್ಮಿಷನ್ ತೊಗೊಳಕ್ಕಾಗಿರ್ಬೋದು, ಅಥವಾ ಯಾವ್ದೋ ರೀತಿ ಏನಂತಂದ್ ಹೇಳಿದ್ರೆ ನಾವು ಬೇರೆ ಕಾಲೇಜ್ಗೆ ಹೋಗ್ಬಿಟ್ಟು ಡಾಟಾ ಬೇಕು ಅಂತಂದ್ ಹೇಳಿದ್ರೆ, ಅಥವಾ ಅಡ್ಮಿಷನ್ ಮಾಡುವಾಗ ಆಗಿರ್ಬೋದು, ಅಥವಾ ಏನೋ ಚೆಕ್ ಮಾಡುವಾಗ ಆಗಿರ್ಬೋದು. ಸೊ ಏನ್ ಬೇಕಾದ್ ಬರ್ಬೋದು. ಸೊ ಇವೆಲ್ಲ ಏನಂತಂದ್ ಹೇಳಿದ್ರೆ ಎಲ್ಲಾನು ಒಂದ್ ಕಡೆ ಸ್ಟೋರ್ ಆಗಿರುತ್ತೆ ಅವನ ಬಗ್ಗೆ. ಸೊ ಕಂಪ್ಲೀಟ್ ಕ್ರೆಡಿಟ್ಸ್ ಅಂತಂದ್ ಹೇಳ್ತೀವಿ. ಅವುಗಳನ್ನ ಏನಂತಂದ್ ಹೇಳಿದ್ರೆ ಒಂದ್ ಕಾಲೇಜಿಂದ, ಅಂದ್ರೆ ಈಗ ನಮ್ದು ಪ್ರೈಮರಿಯಿಂದ ಹೈಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ ಇಂದ PUC ಆಗಿರ್ಬೋದು, PUC ಇಂದ ಏನಂತಂದ್ ಹೇಳಿದ್ರೆ ಡಿಗ್ರಿ ಓದುವಾಗ ನಂಗೆ ಏನೋ ಡೀಟೇಲ್ಸ್ ಗಳು ಬೇಕು ಅಂತಂದ್ ಹೇಳಿದ್ರೆ ಎಲ್ಲಾನು ಏನಂತಂದ್ ಹೇಳಿದ್ರೆ ಒಂದೇ ಕಡೆ ಸಿಕ್ಬಿಡುತ್ತೆ. ಸೊ ಆ ರೀತಿಯಾಗಿ ಸಂಗ್ರಹ ಮಾಡಿರ್ತಿದಾರ. ಸೊ ಅಕಾಡೆಮಿಕ್ ಕ್ರೆಡಿಟ್ ಗಳಂತಂದ್ ಹೇಳ್ತೀವಿ, ABC. So ಇದು ನ್ಯಾಷನಲ್ ಎಜುಕೇಶನ್ ಪ್ರೋಗ್ರಾಮ್ ಏನ್ ಬಂದೈತಲ್ಲ NEP 2020ರದ್ದು. ಸೊ ತುಂಬಾ ಇಂಪಾರ್ಟೆಂಟ್ ಒಂದು ಗೋಲ್ ಅಂತಂದ್ ಹೇಳ್ಬೋದು ಇದನ್ನ. ಸೊ ಅದಕ್ಕೋಸ್ಕರ ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಆಗತೈತಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, UGC ಯ ಮೊದಲ ಅಧ್ಯಕ್ಷರು ಯಾರಾಗಿದ್ದರು ಅಂತಂದ್ ಹೇಳಿ ಕ್ವಶನ್ ನ ಕೇಳಿದಾರ. UGC ಯ ಮೊದಲ ಅಧ್ಯಕ್ಷರು ಯಾರಂತಂದ್ ಹೇಳಿದ್ರ ಭಟ್ನಾಗರ್ ಅಂತಂದ್ ಹೇಳ್ತೀವಿ. ಯಾರಪ್ಪ ಅಂತಂದ್ ಹೇಳಿದ್ರೆ ಶಾಂತಿ ಸ್ವರೂಪ್ ಭಟ್ನಾಗರ್ ಅವ್ರ ಏನಂತಂದ್ ಹೇಳಿದ್ರೆ UGC ಯ ಮೊದಲ ಅಧ್ಯಕ್ಷರಾಗಿದಾರ. ಅದ ಹಂಗಾದ್ರ ಸೊ ಇಲ್ಲಿ ನೋಡ್ರಿ ಆನ್ಸರ್ ಆಕ್ಚುಲಿ SS Bhatnagar ಅಂತಂದಾಗತ್ತ. So ಇವ್ರು ಫಸ್ಟ್ ಏನಂತಂದ್ ಹೇಳಿದ್ರೆ ಅಧ್ಯಕ್ಷರಾಗ್ತಾರ, CD Deshmukh ಏನಂತಂದ್ ಹೇಳಿದ್ರೆ ಸೆಕೆಂಡ್ ಆಗ್ತಾರ. ಸೊ ಫಸ್ಟ್ SS Bhatnagar, ಅದಾದ ನಂತರ CD Deshmukh, ಅದಾದ ನಂತರ ಥರ್ಡ್ ಯಾರಪ್ಪ ಅಂತಂದ್ ಹೇಳಿದ್ರೆ DS Kothari ಅಂತಂದ್ ಹೇಳಿ ಬರ್ತಾರ. ಸೊ ಇದನ್ನ ಕರೆಕ್ಟ್ ಆಗಿ ನೆನ್ಪಿಟ್ಕೊಡ್ರಿ. ಫಸ್ಟ್ ಆಗೋರು SS Bhatnagar, ಆಮೇಲೆ CD Deshmukh, third ಯಾರು ಅಂತಂದ್ ಹೇಳಿದ್ರೆ ಕೊಠಾರಿ ಅಂತಂದ್ ಹೇಳಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, MOOC ಯ ವಿಸ್ತೃತ ರೂಪ ಏನು ಅಂತಂದ್ ಹೇಳಿ ಕೇಳಿದಾರ. ಹಿಂಗಂದ್ರೆ ಏನಂತಂದ್ ಹೇಳಿದ್ರ ಮ್ಯಾಸಿವ್ ಆನ್ಲೈನ್ ಓಪನ್ ಕೋರ್ಸ್ ಅಂತಂದ್ ಹೇಳ್ತೀವಿ. ಮ್ಯಾಸಿವ್ ಆನ್ಲೈನ್ ಓಪನ್ ಕೋರ್ಸ್ ಅಂತಂದ್ ಹೇಳ್ತೀವಿ. ಜಸ್ಟ್ ಅದರದ್ದು ವಿಸ್ತೃತ ರೂಪ ಕೇಳಿದಾರಷ್ಟೇ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ಗ 10 ಕ್ವಶನ್ಸ್ ಗಳನ್ನ ನಾನು ಇವಾಗ ಡಿಸ್ಕಷನ್ ಮಾಡ್ತೀನಿ. ಉಳಿದಿದ್ದೆಲ್ಲ ನೆಕ್ಸ್ಟ್ ಕ್ವಶನ್ಸ್ ಗಳನ್ನ MK government jobs ಏನೈತಲ್ಲ, MK government jobs ಅಂತಂದೇಳಿ ಆ ಯೂಟ್ಯೂಬ್ ಚಾನಲ್ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಸ್ಗಳೆಲ್ಲ ಈ ಚಾನಲ್ ಅಲ್ಲಿ MK government jobs ಅಲ್ಲಿ ಏನಂತಂದ್ ಹೇಳಿದ್ರೆ ಅಪ್ಲೋಡ್ ಆಗ್ತಾವ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಅದಾದ ನಂತರ ನೆಕ್ಸ್ಟ್ ಎಲ್ಲ ವಿಡಿಯೋಸ್ಗಳನ್ನ ನೋಡ್ಕೊಂಡು ಆನ್ಸರ್ಸ್ಗಳನ್ನ ಹಾಕ್ರಿ. ಅದಾದ ನಂತರ ನೆಕ್ಸ್ಟ್ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಇದ್ರೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೂಡ ಕಮೆಂಟ್ ಅಲ್ಲಿ ಹಾಕ್ರಿ. ಸೊ ಎಲ್ಲ ಟೀಚರ್ಸ್ ಯೂಸ್ ಆಗುತ್ತೆ. ಸೊ ಎಲ್ರಿಗೂ ಆಲ್ the best.